ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಶ್ರೀ ವಿಷ್ಣುವು ನಾರದನಿಗೆ ಮನುಷ್ಯನು ತನ್ನ ಅವಸಾನ ಕಾಲದಲ್ಲಿ ಜಪಿಸತಕ್ಕ ಮಂತ್ರವನ್ನು ಉಪದೇಶಿಸಿದ ವಿಷಯವನ್ನು ಭೀಷ್ಮನು ಯುಧಿಷ್ಠಿರನಿಗೆ ತಿಳಿಸಿದುದು ಎಂಬ 210ನೆಯ ಅಧ್ಯಾಯಕ್ಕೆ ಸ್ವಾಗತ. ತಿರುಗಿ ಧರ್ಮರಾಜನು ಭೀಷ್ಮನನ್ನು ಕುರಿತು, ತಾತ, ಮೋಕ್ಷಾರ್ಥಿಗಳು ಮರಣಕಾಲದಲ್ಲಿ ಜಪಿಸಬೇಕಾದುದೇನು? ಅವರು ಆಗ ಯಾವುದನ್ನು ಮನಸ್ಸಿನಲ್ಲಿ ಸ್ಮರಿಸಿದರೆ ಉತ್ತಮ ಗತಿಯನ್ನು ಹೊಂದುವರು ಎಂದು ಕೇಳಲು ಭೀಷ್ಮನು, ಕುಮಾರ, ನೀನು ಹಿತವೂ ಯುಕ್ತವೂ ಆದ ಪ್ರಶ್ನೆಯನ್ನೇ ಕೇಳಿದೆ. ಹಿಂದೆ ನಾರದ ಮುನಿಯು ಶ್ರೀವತ್ಸಲಾಂಛನನು ಅವ್ಯಯನು ಜಗತ್ಕಾರಣಭೂತನೂ ಆದ ಶ್ರೀಮನ್ನಾರಾಯಣನಲ್ಲಿ ಹೀಗೆಂದು ಪ್ರಶ್ನೆ ಮಾಡಿದನು. ಓ ಜಗದೀಶ್ವರ, ಅವ್ಯಯವೆನಿಸಿಕೊಂಡು ಪ್ರಕೃತಿಗಿಂತಲೂ ಬೇರೆಯಾಗಿ ಗುಣರಹಿತವಾಗಿ ಎಲ್ಲಕ್ಕಿಂತಲೂ ಉತ್ತಮ ಸ್ಥಾನವೆನಿಸಿಕೊಂಡು ಬ್ರಹ್ಮನಿಗೂ ಜನ್ಮಕಾರಣವಾದ ತಾವರೆ ಹೂವಿಗೆ ಉತ್ಪತ್ತಿ ಸ್ಥಾನವೆನಿಸಿದ ಪರವಸ್ತುವನ್ನು ತಿಳಿಯಬೇಕೆಂದು ಹಿರಿಯರು ಹೇಳುವರು. ಆ ವಸ್ತುವು ನೀನೇ. ಶ್ರದ್ಧಾಳುಗಳು ಜಿತೇಂದ್ರಿಯರು ಆದ ಯೋಗಿಗಳಿಗೆ ನೀನು ಹೇಗೆ ಗೋಚರನಾಗುವೆ? ಮನುಷ್ಯನು ಪ್ರತಿದಿನವೂ ಪ್ರಾತಃ ಕಾಲದಲ್ಲಿ ಎದ್ದೊಡನೆ ಜಪಿಸಬೇಕಾದ ಮಂತ್ರವಾವುದು? ಅವನು ಮರಣಕಾಲದಲ್ಲಿ ಏನೆಂದು ಜಪಿಸಬೇಕು? ಸಮಾಧಿಯಲ್ಲಿದ್ದಾಗ ಏನನ್ನು ಧ್ಯಾನಿಸಬೇಕು? ಸನಾತನ ತತ್ವವು ಎಂತಹುದು? ಅದನ್ನು ನೀನು ತಿಳಿಸಬೇಕು ಎಂದನು. ಅದಕ್ಕೆ ಆ ಮಹಾವಿಷ್ಣುವು, ನಾರದ, ಮನುಷ್ಯನು ತನ್ನ ಅವಸಾನ ಕಾಲದಲ್ಲಿ ಯಾವ ಮಂತ್ರವನ್ನು ಜಪಿಸಿದರೆ ನನ್ನ ಸಾರೂಪ್ಯವನ್ನು ಹೊಂದಲು ಅರ್ಹನಾಗುವನು, ಆ ಅನುಸ್ಮೃತಿಯನ್ನು ನಾನು ಈಗ ನಿನಗೆ ತಿಳಿಸುವೆನು, ಕೇಳು. ಮೊದಲು ಓಂಕಾರವನ್ನು ಉಚ್ಚರಿಸಬೇಕು. ಆಮೇಲೆ ನನ್ನನ್ನು ಧ್ಯಾನಿಸಿ ನಮಸ್ಕರಿಸಿ ಶುದ್ಧನಾಗಿ ಏಕಾಗ್ರಚಿತ್ತನಾಗಿ ಓಂ ನಮೋ ಭಗವತೆ ವಾಸುದೇವಾಯ ಎಂಬಿ ದ್ವಾದಶಾಕ್ಷರ ಮಂತ್ರವನ್ನು ಜಪಿಸಬೇಕು ಎಂದನು. ಆಗ ನಾರದನು ನಮಸ್ಕರಿಸಿ ಬದ್ಧಾಂಜಲಿಯಾಗಿ ನಿಂತು, ಅವ್ಯಯನು, ಶಾಶ್ವತನು, ಲೋಕಕರ್ತನು, ಅವಾಪ್ತ ಸಮಸ್ತ ಕಾಮನು, ಮೋಕ್ಷ ಸ್ವರೂಪನೂ ಆದ ಆ ಶ್ರೀಹರಿಯನ್ನು ಮೊರೆ ಹೋಗುವೆನು. ಪುರಾತನನು, ಪ್ರಭುವು, ಜಗತ್ಸಾಕ್ಷಿಯು, ಭಕ್ತಪ್ರಿಯನು, ಪುಂಡರೀಕಾಕ್ಷನೂ ಆದ ವಿಷ್ಣುವನ್ನು ಶರಣು ಹೋಗುವೆನು. ಸರ್ವ ಜಗತ್ಕಾರಣನು, ಅನಂತನು, ಸರ್ವತೋಮುಖನು, ಇಂದ್ರಿಯಗಳಿಗೆಲ್ಲ ಅಧಿಪತಿಯು, ಸತ್ಯ ಸ್ವರೂಪನೂ ಆದ ಪದ್ಮನಾಭನನ್ನು ಮೊರೆ ಹೋಗುವೆನು. ಹಿರಣ್ಯ ಗರ್ಭನೆಂದು, ಭೂಗರ್ಭನೆಂದು, ಅಮೃತನೆಂದು, ಪರಾತ್ಪರನೆಂದು, ಪ್ರಭುಗಳಿಗೂ ಪ್ರಭುವೆಂದು, ಆದಿ ಅಂತ್ಯಗಳಿಲ್ಲದವನೆಂದು, ಸೂರ್ಯ ಪ್ರಭೆಯುಳ್ಳವನೆಂದು ಕೀರ್ತಿಸಲ್ಪಡುವ ಶ್ರೀಹರಿಯನ್ನು ಶರಣು ಹೋಗುವೆನು. ಸಹಸ್ರ ಶೀರ್ಷನು, ಮಹರ್ಷಿಯು, ಎಲ್ಲ ತತ್ವಗಳ ಉತ್ಪತ್ತಿ ಕಾರಣನು, ಸೂಕ್ಷ್ಮನು, ಅಚಲನು, ಅಭಯಪ್ರದನು ಆದ ಪರಮ ಪುರುಷನನ್ನು ಮೊರೆ ಹೋಗುವೆನು.
ಪುರಾತನ ಮುನಿಯು, ಯೋಗಾತ್ಮನು, ಸನಾತನನು, ಸರ್ವಸತ್ವಗಳಿಗೂ ಆಶ್ರಯ ಸ್ಥಾನನು, ಧ್ರುವನು, ಈಶ್ವರನು ಆದ ನಾರಾಯಣನನ್ನು ಮೊರೆ ಹೋಗುವೆನು. ಸರ್ವಭೂತ ನಿಯಾಮಕನಾಗಿ ಸರ್ವವ್ಯಾಪಿಯಾಗಿ ಲೋಕಕ್ಕೆ ಪರಮ ಗುರುವು ಪರಾವರನು ಆದ ವಿಷ್ಣುವು ನನ್ನಲ್ಲಿ ಪ್ರಸನ್ನನಾಗಲಿ. ಜಗತ್ ಪ್ರಳಯದಲ್ಲಿ ಸ್ಥಾವರ ಜಂಗಮಗಳೊಡನೆ ಪಂಚಭೂತ ಪರ್ಯಂತವಾಗಿ ಉಚ್ಚಾವಚ ಲೋಕಗಳೆಲ್ಲವೂ ನಶಿಸಿ ಬ್ರಹ್ಮಾದಿ ದೇವತೆಗಳು ಲಯ ಹೊಂದಿದಾಗಲೂ ಪ್ರಕೃತಿ ಸಂಬಂಧವಿಲ್ಲದ ಯಾವ ಭಗವಂತನು ತಾನೊಬ್ಬನೇ ನೆಲೆಸಿದ್ದನು, ವಿಶ್ವರೂಪಿಯಾದ ಆ ಶ್ರೀಹರಿಯು ನನ್ನಲ್ಲಿ ಪ್ರಸನ್ನನಾಗಲಿ. ಯಾವನು ಕ್ರಮವಾಗಿ 4 4 2 5 ತಿರುಗಿ 2 ಸಂಖ್ಯೆಗಳುಳ್ಳ ವೇದಮಂತ್ರಗಳ ಮೂಲಕವಾದ ಹೋಮ ಕಾರ್ಯಗಳಿಂದ ತೃಪ್ತಿಗೊಳಿಸಲ್ಪಡುವನು, ಆ ವಿಷ್ಣುವು ನನಗೆ ಪ್ರಸನ್ನನಾಗಲಿ. ಪರ್ಜನ್ಯನು, ಭೂಮಿ, ಔಷಧಿಗಳು, ಕಾಲಧರ್ಮಗಳು, ಕ್ರಿಯಾಕ್ರಿಯೆಗಳು, ಗುಣಗಳು ಇವಕ್ಕೆಲ್ಲ ಆಶ್ರಯಭೂತನಾಗಿ ಬಭ್ರುವೆಂದು ಅಂದರೆ ಸ್ವರ್ಣವರ್ಣನೆಂದು ಪ್ರಸಿದ್ಧನಾದ ಆ ವಾಸುದೇವನು ನನ್ನಲ್ಲಿ ಪ್ರಸನ್ನನಾಗಲಿ. ಅಗ್ನಿ, ಚಂದ್ರ, ಸೂರ್ಯ, ನಕ್ಷತ್ರಗಳು, ಬ್ರಹ್ಮೇಂದ್ರ, ರುದ್ರರು, ಯೋಗಿಗಳು ಇವರೆಲ್ಲರ ತೇಜಸ್ಸನ್ನು ತನ್ನಲ್ಲಿ ಒಳಗೊಂಡ ವಿಷ್ಣುವು ನನ್ನಲ್ಲಿ ಪ್ರಸನ್ನನಾಗಲಿ. ಓ ಯೋಗಾಸನ, ಸರ್ವನಿವಾಸ, ವರಪ್ರದ, ಯಜ್ಞಗರ್ಭ, ಹಿರಣ್ಯಾಂಗ, ಪಂಚಯಜ್ಞ ಸ್ವರೂಪ, ನಿನಗೆ ನಮಸ್ಕಾರವು. ಪ್ರಧಾನ ಕರ್ತನು ವಾಸುದೇವನು ಆದ ನಿನಗೆ ನಮಸ್ಕಾರವು. ಓ ಪ್ರಭು, ನಿರ್ದುಷ್ಟವಾದ ಮಾರ್ಗವುಳ್ಳವನೇ, ಮೂರ್ತಿರಹಿತನೇ, ವಿಶ್ವಮೂರ್ತಿ, ವಿಕರ್ತ, ಅದ್ಯತನ ಅದ್ಯತನ ಭೂತಾದಿ ಪಂಚಕಾಲಗಳನ್ನು ಬಲ್ಲವನೇ, ಜ್ಞಾನ ಸಮುದ್ರನೇ, ನಿನಗೆ ನಮಸ್ಕಾರವು. ಜ್ಞಾನ ಸಾಗರನಾದ ನಿನಗೆ ನಮಸ್ಕಾರವು. ವ್ಯಕ್ತ ಪ್ರಪಂಚಕ್ಕೆ ಉತ್ಪತ್ತಿ ಕಾರಣವೆನಿಸಿದ ಅವ್ಯಕ್ತಕ್ಕಿಂತಲೂ ಪರನಾಗಿ, ಅಕ್ಷರನಾಗಿ, ತನಗಿಂತಲೂ ಮೇಲಾದುದೊಂದು ಇಲ್ಲದ ಆ ಪರಮ ಪುರುಷನನ್ನು ಶರಣು ಹೋಗುವೆನು. ಪ್ರಧಾನವೂ ಅಲ್ಲದೆ ಮಹತ್ತು ಅಲ್ಲದೆ ಅವೆರಡಕ್ಕಿಂತಲೂ ಮೇಲೆನಿಸಿ ಜನ್ಮರಹಿತನು, ಪರಪುರುಷನು, ಚೇತನಾತ್ಮಕನೂ ಆದ ಆ ಭಗವಂತನನ್ನು ಮೊರೆ ಹೋಗುವೆನು. ಬ್ರಹ್ಮ, ಈಶಾನರೇ ಮೊದಲಾದ ದೇವಶ್ರೇಷ್ಠರು ಕೂಡ ಯಾವ ಪ್ರಭುವನ್ನು ಕುರಿತು ಸದಾ ಚಿಂತಿಸುತ್ತಿದ್ದರು, ಅವನ ಅನಿಶ್ಚಯವನ್ನು ತಿಳಿಯಲಾರದಿರುವರು, ಅಂತಹ ದೇವದೇವನನ್ನು ಶರಣು ಹೋಗುವೆನು. ಜಿತೇಂದ್ರಿಯರು, ಜ್ಞಾನಿಗಳು, ಧ್ಯಾನರತರು ಆದ ಮಹಾತ್ಮರು ಯಾವನನ್ನು ಹೊಂದಿದ ಮೇಲೆ ತಿರುಗಿ ಹಿಂತಿರುಗದಿರುವರು, ಅಂತಹ ಪರಮಾತ್ಮನನ್ನು ಮೊರೆ ಹೋಗುವೆನು. ಜಗತ್ತನ್ನೆಲ್ಲ ತನ್ನ ಏಕಾಂಶದಿಂದ ವ್ಯಾಪಿಸಿ ದುರ್ಜ್ಞೇಯನು, ನಿರ್ಗುಣನು, ನಿತ್ಯನೂ ಆದ ಪ್ರಭುವನ್ನು ಮೊರೆ ಹೋಗುವೆನು. ಸೂರ್ಯ, ಚಂದ್ರಾಗ್ನಿ, ನಕ್ಷತ್ರ ರೂಪಗಳಿಂದ ಆಕಾಶದಲ್ಲಿ ತೇಜೋಮಯವಾಗಿ ಪ್ರಕಾಶಿಸುತ್ತಿರುವ ಆ ಪರಂಜ್ಯೋತಿ ಸ್ವರೂಪನನ್ನು ಮೊರೆ ಹೋಗುವೆನು. ಗುಣಗಳಿಗೆಲ್ಲ ಆದಿಯು, ನಿರ್ಗುಣನು, ಆದ್ಯನು, ಶ್ರೀಮಂತನು, ಸೂಕ್ಷ್ಮನು, ಸರ್ವಗತನು, ಯೋಗಿಯೂ ಆದ ಆ ಮಹಾತ್ಮನು ನನ್ನಲ್ಲಿ ಪ್ರಸನ್ನನಾಗಲಿ. ಸಾಂಖ್ಯರು, ಯೋಗಿಗಳು, ಸಿದ್ಧರು, ಮಹರ್ಷಿಗಳು ಯಾವನ ಸ್ವರೂಪ ಜ್ಞಾನದಿಂದ ಮುಕ್ತಿ ಹೊಂದುವರು, ಆ ಪರಮಾತ್ಮನು ನನ್ನಲ್ಲಿ ಪ್ರಸನ್ನನಾಗಲಿ.
ಇಂದ್ರಿಯಗಳಿಗೆ ಗೋಚರನಲ್ಲದುದರಿಂದ ಅವ್ಯಕ್ತನು, ನಿಯಾಮಕನು, ಅಚಿಂತ್ಯನು, ಸದಸತ್ತುಗಳೆನಿಸಿದ ಕಾರ್ಯ ಕಾರಣಗಳಿಗಿಂತಲೂ ಪರನು, ಸ್ಥಿರವಾದ ನೆಲೆಯಿಲ್ಲದವನು ಆದ ಮಹಾತ್ಮನು ನನ್ನಲ್ಲಿ ಪ್ರಸನ್ನನಾಗಲಿ. ಯಾವನು ಕ್ಷೇತ್ರಜ್ಞನೆನಿಸಿಕೊಂಡು ಪಂಚೇಂದ್ರಿಯಗಳೆಂಬ ಐದು ಮುಖಗಳಿಂದ ಪ್ರಕೃತಿಯನ್ನು ಐದು ವಿಧವಾಗಿ ಅನುಭವಿಸುತ್ತಿರುವನು, ಹಾಗೆಯೇ ಗುಣಗಳನ್ನು ಅನುಭವಿಸುವನು, ಆ ಮಹಾತ್ಮನು ನನ್ನಲ್ಲಿ ಪ್ರಸನ್ನನಾಗಲಿ. ಸೂರ್ಯ ಮಧ್ಯಗತನಾದ ಚಂದ್ರನ ನಡುವೆ ಪಂಚಭೂತಗಳಿಗಿಂತಲೂ ಪರವಾದ ತೇಜೋಮಯ ರೂಪದಿಂದ ಬೆಳಗುತ್ತಿರುವ ಮಹಾತ್ಮನು ನನ್ನಲ್ಲಿ ಪ್ರಸನ್ನನಾಗಲಿ. ಸರ್ವಸ್ವರೂಪಿಯಾಗಿ ಸರ್ವತೋಮುಖವಾದ ಶಿರಸ್ಸುಗಳು, ಮುಖಗಳು, ಕಣ್ಣುಗಳು ಉಳ್ಳ ನಿನಗೆ ಎಲ್ಲ ಕಡೆಯೂ ನಮಸ್ಕಾರವು. ಕ್ಷೇತ್ರದಲ್ಲಿ ಅಂದರೆ ಶರೀರದಲ್ಲಿ ಸಾಕ್ಷಿಭೂತನಾಗಿ ನೆಲೆಗೊಂಡ ಅತೀಂದ್ರಿಯನಾದ ನಿನಗೆ ನಮಸ್ಕಾರವು. ಸ್ಪಷ್ಟವಾದ ಯಾವ ಚಿಹ್ನೆಗಳಿಂದಲೂ ನಿನ್ನನ್ನು ತಿಳಿಯಲು ಸಾಧ್ಯವಿಲ್ಲ. ನಿನ್ನನ್ನು ತಿಳಿಯಲಾರದವರು ಸಂಸಾರದಲ್ಲಿಯೇ ತೊಳಲುತ್ತಿರುವರು. ಕಾಮ ಕ್ರೋಧಗಳನ್ನು ಜಯಿಸಿ ರಾಗ ದ್ವೇಷಗಳಿಲ್ಲದೆ ನಿನ್ನ ಭಕ್ತರನ್ನು ಉಪಾಸನೆ ಮಾಡತಕ್ಕವರಿಗೆ ಮಾತ್ರ ನೀನು ಗೋಚರನು. ನಿನ್ನನ್ನು ಕಂಡವರು ಪುನರ್ಜನ್ಮದಿಂದ ಮುಕ್ತರಾಗುವರು. ನಿನ್ನಲ್ಲಿ ಏಕಾಂತ ಭಕ್ತಿಯುಳ್ಳವರು, ದ್ವಂದ್ವಗಳನ್ನು ನೀಗಿದವರು, ನಿಷ್ಕಾಮ ಕರ್ಮಗಳನ್ನು ಆಚರಿಸಿದವರು, ಜ್ಞಾನಾಗ್ನಿಯಿಂದ ಕರ್ಮಗಳನ್ನು ದಗ್ಧವಾಗಿಸಿದವರು ನಿನ್ನನ್ನು ಹೊಂದುವರು. ಎಲ್ಲ ಶರೀರಗಳೊಳಗೆ ಅಡಗಿದ್ದರು ಶರೀರ ಸಂಬಂಧವಿಲ್ಲದ ಮತ್ತು ಸರ್ವಭೂತ ಸಮಾನನಾದ ನಿನ್ನನ್ನು ಪುಣ್ಯ ಪಾಪ ಕರ್ಮಗಳಿಂದ ಮುಕ್ತರಾದವರೇ ಹೊಂದಬಲ್ಲರು. ಮಾಯೆ, ಬುದ್ಧಿ, ಅಹಂಕಾರ, ಮನಸ್ಸು, ಪಂಚಭೂತಗಳು, ಎಲ್ಲ ಇಂದ್ರಿಯಗಳು ಇವೆಲ್ಲ ನಿನ್ನಲ್ಲಿವೆ. ಅವುಗಳಲ್ಲಿ ನೀನು ಇರುವೆ. ಆದರೆ ವಾಸ್ತವದಲ್ಲಿ ಅವುಗಳಲ್ಲಿ ನೀನಿಲ್ಲ, ನಿನ್ನಲ್ಲಿಯೂ ಅವುಗಳಿಲ್ಲ. ಯಾರು ನಿನ್ನ ಏಕತ್ವ, ಅನ್ಯತ್ವ, ನಾನಾತ್ವಗಳನ್ನೆಲ್ಲ ತತ್ವದಿಂದ ತಿಳಿಯುವರು ಅವರೇ ಪರಗತಿಯನ್ನು ಹೊಂದುವರು. ನೀನು ಸರ್ವಸಮನು, ನಿನಗೆ ಶತ್ರುವೂ ಇಲ್ಲ, ಮಿತ್ರರೂ ಇಲ್ಲ. ಮನಸ್ಸನ್ನು ಪರಾಧೀನ ಮಾಡದೆ ಭಕ್ತಿಯೊಂದನ್ನೇ ಹಿಡಿದ ಬುದ್ಧಿಯಿಂದ ನಿನ್ನಲ್ಲಿ ಸಮತ್ವವನ್ನು ಆಕಾಂಕ್ಷಿಸುವೆನು. ನಾಲ್ಕು ಬಗೆಯ ಜೀವವರ್ಗಗಳೊಡನೆ ಸ್ಥಾವರ ಜಂಗಮಾತ್ಮಕವಾದ ಜಗತ್ತೆಲ್ಲ ನಿನ್ನಿಂದಲೇ ಸೃಷ್ಟಿಯಾಗಿ ದಾರದಲ್ಲಿ ಮಣಿಗಳಂತೆ ನಿನ್ನಲ್ಲಿಯೇ ಪೋಣಿಸಲ್ಪಟ್ಟಿವೆ. ಪ್ರಪಂಚದ ಸೃಷ್ಟಿಕರ್ತನು, ಅದಕ್ಕೆ ಭೋಕ್ತೃವು ನೀನೇ. ಕೂಟಸ್ಥನೆಂದು, ತತ್ವವೆಂದು, ತತ್ವವೆಂದು ನೀನೇ ಕರೆಯಲ್ಪಡುವೆ. ನೀನು ಅಕರ್ತನು, ಕಾರಣನು, ಅಚಲನು, ಶರೀರಕ್ಕಿಂತಲೂ ಭಿನ್ನನೂ ಆಗಿರುವೆ. ಭೂತಗಳಲ್ಲಿ ಸಂಬಂಧವಿಲ್ಲದೆ ಭೂತ ತತ್ವಗಳ ಗುಣಗಳಿಗಿಂತಲೂ ಮೇಲೆನಿಸಿರುವೆ. ನೀನು ಅಹಂಕಾರ, ಬುದ್ಧಿ, ತ್ರಿಗುಣಗಳು ಇವುಗಳ ಸಂಬಂಧವಿಲ್ಲದವನು. ಮೋಕ್ಷ ಧರ್ಮಗಳಾಗಲಿ ಅದರ ಪ್ರಯತ್ನವಾಗಲಿ ಇಲ್ಲದವನು, ಜನ್ಮರಹಿತನು. ಓ ಸರ್ವಾಂತರ್ಯಾಮಿ, ಜರಾ ಮರಣಗಳಿಂದ ಮುಕ್ತನಾಗುವುದಕ್ಕಾಗಿ ನಿನ್ನನ್ನು ಮೊರೆ ಹೋಗುವೆನು. ನೀನು ಸರ್ವೇಶ್ವರನಾದುದರಿಂದ ಪರನೆನಿಸುವೆ. ಭಕ್ತರಿಗೆ ಶ್ರೇಯಸ್ಸನ್ನು ಚಿಂತಿಸುವವನು ನೀನೇ.
ವಿಷಯೇಂದ್ರಿಯಗಳೊಡನೆ ಇನ್ನು ನನಗೆ ಸಂಬಂಧವಿಲ್ಲದಿರಲಿ. ನನ್ನನ್ನು ಸೇರಿದ ಗಂಧವು ಭೂಮಿಯನ್ನು, ರಸವು ಜಲವನ್ನು, ರೂಪವು ಅಗ್ನಿಯನ್ನು, ಸ್ಪರ್ಶವು ವಾಯುವನ್ನು, ಶಬ್ದವು ಆಕಾಶವನ್ನು ಸೇರಲಿ. ಮನಸ್ಸು ಅಹಂಕಾರದಲ್ಲಿ ಲಯಿಸಲಿ. ಅಹಂಕಾರವು ಬುದ್ಧಿಯನ್ನು, ಬುದ್ಧಿಯು ಪ್ರಧಾನವನ್ನು ಹೊಂದಲಿ. ಪ್ರಧಾನವು ತನ್ನ ಪ್ರಕೃತಿಯಲ್ಲಿ ಗುಣಸಾಮ್ಯವನ್ನು ಹೊಂದಿದಾಗಲೇ ನಾನು ಸಮಸ್ತ ಗುಣಗಳಿಂದಲೂ ಇಂದ್ರಿಯಗಳಿಂದಲೂ ಭೂಗಳಿಂದಲೂ ಮುಕ್ತನಾಗುವೆನು. ಓ ಜಗನ್ನಾಯಕ, ಪ್ರಕೃತಿ ಸಂಬಂಧವಿಲ್ಲದ ಪರಮ ಪದವನ್ನು ನಾನು ಕೋರುವೆನು. ನಿನ್ನೊಡನೆ ನನಗೆ ಐಕ್ಯವಿರಲಿ, ನನಗೆ ಪುನರ್ಜನ್ಮವಿಲ್ಲದಿರಲಿ. ನಿನ್ನಲ್ಲಿಯೇ ನಾನು ನನ್ನ ಪ್ರಾಣಗಳನ್ನು ಬುದ್ಧಿಯನ್ನು ನೆಲೆಗೊಳಿಸಿ ನಿನ್ನಲ್ಲಿಯೇ ಏಕಾಂತ ಭಕ್ತಿಯುಳ್ಳವನಾಗಿ ನಿನ್ನನ್ನೇ ಪರಮಪ್ರಾಪ್ಯನನ್ನಾಗಿ ತಿಳಿದು ಮರಣ ಕಾಲದಲ್ಲಿಯೂ ನಿನ್ನನ್ನೇ ಸ್ಮರಿಸುವಂತಾಗಬೇಕು. ಜನ್ಮ ದುಃಖಗಳೆಲ್ಲ ನನ್ನನ್ನು ಬಿಟ್ಟು ತೊಲಗಲಿ, ನನ್ನ ಋಣಗಳೆಲ್ಲ ನನ್ನನ್ನು ಬಿಟ್ಟು ನೀಗಲಿ. ದೇವ, ನಾನು ನಿನ್ನ ಧ್ಯಾನದಲ್ಲಿಯೇ ಇರಬೇಕು. ನನಗೆ ಪುನರ್ಜನ್ಮವೇ ಬೇಡ. ಕರ್ಮವೆಂಬ ಋಣವು ನನ್ನನ್ನು ಬಿಟ್ಟು ಹೋಗಬೇಕು. ಪೂರ್ವ ಜನ್ಮಾರ್ಜಿತಗಳಾದ ವ್ಯಾಧಿಗಳೆಲ್ಲ ನನ್ನನ್ನು ಬಾಧಿಸಲಿ. ನನ್ನ ಋಣವು ತೀರಲಿ. ನಾನು ಋಣಮುಕ್ತನಾಗಿ ಆ ಪರಮ ಪದವನ್ನು ಸೇರಲು ಅಪೇಕ್ಷಿಸುವೆನು ಎಂದನು. ಆಗ ಭಗವಂತನು, ನಾರದ, 10 ಇಂದ್ರಿಯಗಳನ್ನು ಅಡಗಿಸಿ ಆ ಇಂದ್ರಿಯಗಳನ್ನು ಮನಸ್ಸಿನಲ್ಲಿಯೂ, ಮನಸ್ಸನ್ನು ಅಹಂಕಾರದಲ್ಲಿಯೂ, ಅಹಂಕಾರವನ್ನು ಬುದ್ಧಿಯಲ್ಲಿಯೂ, ಬುದ್ಧಿಯನ್ನು ಆತ್ಮದಲ್ಲಿಯೂ ಲಯಿಸತಕ್ಕ ಉತ್ತಮ ಪುರುಷನ ಭಾಗಕ್ಕೆ ನಾನು, ನನ್ನ ಭಾಗಕ್ಕೆ ಅವನು ಯಾವಾಗಲೂ ಇರತಕ್ಕವರೆಂದು ತಿಳಿ. ಅವನು ನನಗೂ ಅವನಿಗೆ ನಾನು ಯಾವಾಗಲೂ ಅದೃಶ್ಯರಲ್ಲ. ಬುದ್ಧಿಯನ್ನು ಇಂದ್ರಿಯಗಳನ್ನು ಅಡಗಿಸಿದಾಗಲೇ ನಾನು ಕಾಣಿಸುವೆನು. ಪರಕ್ಕೂ ಪರವೆನಿಸಿದ ವಸ್ತುವನ್ನು ಅತ್ಯಂತ ನಿಷ್ಕಲ್ಮಶ ಬುದ್ಧಿಯಿಂದಲೇ ತಿಳಿಯಬೇಕು. ಜಗತ್ತನ್ನೆಲ್ಲ ವ್ಯಾಪಿಸಿದ ನನ್ನನ್ನು ಯಾವನು ತನ್ನವನೆಂಬ ಭಾವದಿಂದ ನೋಡುವನು ಅವನು ತನ್ನ ಬುದ್ಧಿಯಿಂದ ಆತ್ಮನಲ್ಲಿ ಲಯಿಸಿ ಪರಮಾತ್ಮನನ್ನು ತಿಳಿಯುವನು. ಆಮೇಲೆ ಆ ಬುದ್ಧಿಗೂ ಮೇಲೆನಿಸಿದ ಸ್ವರೂಪವನ್ನು ಸಾಕ್ಷಾತ್ಕರಿಸಿ ತಿರುಗಿ ಜನ್ಮ ಸಂಬಂಧವಿಲ್ಲದವನಾಗುವನು. ಯಾವನು ತನ್ನ ಅವಸಾನ ಕಾಲದಲ್ಲಿ ನನ್ನನ್ನು ಈ ವಿಧವಾಗಿ ಸ್ಮರಿಸುವನು ಅವನು ಪಾಪಶೀಲನಾಗಿದ್ದರೂ ಉತ್ತಮ ಗತಿಗೆ ಪಾತ್ರನಾಗುವನು. ನಾರದ, ಓಂ ನಮೋ ಭಗವತೆ ತಸ್ಮೈ ದೇಹಿನಾಂ ಪರಮಾತ್ಮನೆ ನಾರಾಯಣಾಯ ಭಕ್ತಾನಾಂ ಏಕನಿಷ್ಠಾಯ ಶಾಶ್ವತೆ ಎಂಬಿ ನನ್ನ ವಿಷಯವಾದ ಅನುಸ್ಮೃತಿಯನ್ನು ಎಚ್ಚರದಲ್ಲಿದ್ದಾಗಲೂ ಮಲಗಿದ್ದಾಗಲೂ ಶ್ರದ್ಧೆಯಿಂದ ಪಠಿಸಬೇಕು. ಎಲ್ಲಿದ್ದರೂ ಇದನ್ನು ಪುನಶ್ಚರಣ ಮಾಡುತ್ತಿರಬೇಕು. ಮುಖ್ಯವಾಗಿ ಹುಣ್ಣಿಮೆ, ಅಮಾವಾಸ್ಯೆ, ದ್ವಾದಶಿ ಮೊದಲಾದ ಪುಣ್ಯ ದಿನಗಳಲ್ಲಿ ಇದನ್ನು ಪಠಿಸಬೇಕು. ಶ್ರದ್ಧಾಳುಗಳಾದ ನನ್ನ ಭಕ್ತರಿಗೆ ಇದನ್ನು ಶ್ರವಣ ಮಾಡಿಸಬೇಕು. ಅಂತಹ ಮನುಷ್ಯನು ಜ್ಞಾನ, ದಾನ, ಯಜ್ಞ, ದಾನ, ತಪಸ್ಸು ಮುಂತಾದವುಗಳನ್ನು ಮೊದಲಾದವುಗಳನ್ನು ಅಹಂಕಾರ ಬುದ್ಧಿಯಿಂದ ನಡೆಸಿದ್ದವನಾದರೂ ಅವುಗಳ ಫಲಕ್ಕೆ ತಾನು ಭಾಗಿಯಾಗದೆ ಪುನರ್ಜನ್ಮದಿಂದ ಮುಕ್ತನಾಗುವನು. ಪಿತೃಪೂಜೆ, ದೇವಪೂಜೆ, ಜಪ, ಹೋಮ, ಬಲಿದಾನ, ಅಗ್ನಿಕಾರ್ಯ ಮುಂತಾದವುಗಳಲ್ಲಿಯೂ ನನ್ನ ಸ್ಮರಣೆಯಲ್ಲಿ ಇರತಕ್ಕವನೇ ಉತ್ತಮ ಗತಿಯನ್ನು ಹೊಂದುವನು. ಯಜ್ಞ, ದಾನ, ತಪಸ್ಸುಗಳೆಂಬುವು ಮೂರು ಪವಿತ್ರ ಕರ್ಮಗಳೇ ಆದರೂ ಫಲಾಕಾಂಕ್ಷೆಯಿಲ್ಲದೆ ಅವುಗಳನ್ನು ನಡೆಸಬೇಕು. ಶ್ರದ್ಧಾ ಭಕ್ತಿಗಳೊಡನೆ ನನ್ನನ್ನು ಉದ್ದೇಶಿಸಿ ನಮಸ್ಕಾರ ಮಾತ್ರವನ್ನು ಹೇಳುವವನು ಚಂಡಾಲನಾಗಿದ್ದರು ಶ್ರದ್ಧಾ ಭಕ್ತಿಗಳೊಡನೆ ನನ್ನನ್ನು ಉದ್ದೇಶಿಸಿ ನಮಸ್ಕಾರ ಮಾತ್ರವನ್ನು ಹೇಳುವವನು ಚಂಡಾಲನಾಗಿದ್ದರೂ ಅವನಿಗೆ ಅಕ್ಷಯ ಲೋಕಗಳುಂಟು. ಶ್ರದ್ಧಾ ಭಕ್ತಿಗಳಿಂದ ನನ್ನನ್ನೇ ಆಶ್ರಯಿಸಿ ವಿದ್ಯುಕ್ತವಾಗಿ ನನ್ನನ್ನು ಆರಾಧಿಸತಕ್ಕ ಭಕ್ತರು ನನ್ನನ್ನು ಹೊಂದುವುದರಲ್ಲಿ ಸಂದೇಹವೇ ಇಲ್ಲ. ಕರ್ಮಗಳಿಂದ ಉತ್ಪತ್ತಿ ವಿನಾಶಗಳುಂಟು. ನನ್ನಲ್ಲಿ ಭಕ್ತಿಯು ಪುನರ್ಜನ್ಮವಿಲ್ಲದ ಮೋಕ್ಷವನ್ನು ಕೊಡುವುದು. ಆದುದರಿಂದ ದೇವರ್ಷಿ, ನೀನು ಅಪ್ರಮತ್ತನಾಗಿ ಸದಾ ನನ್ನ ಧ್ಯಾನದಲ್ಲಿರು. ಅದರಿಂದ ನಿನಗೆ ಉತ್ತಮ ಸಿದ್ಧಿಯುಂಟು. ನನ್ನ ಸ್ಥಾನವನ್ನು ಸೇರುವೆ. ಅಜ್ಞರಿಗೆ ಜ್ಞಾನವನ್ನು ಧರ್ಮವನ್ನು ಉಪದೇಶಿಸಿ ಅವರನ್ನು ಉದ್ಧರಿಸತಕ್ಕವರು ಹೊಂದತಕ್ಕ ಫಲಕ್ಕೆ ಭೂಮಿಯ ಸರ್ವಸ್ವವನ್ನು ದಾನ ಮಾಡಿದರೂ ಪ್ರತಿಫಲವಾಗಲಾರದು. ಆದುದರಿಂದ ಪುನರ್ಜನ್ಮದಿಂದ ಉಂಟಾಗುವ ಭಯವನ್ನು ನೀಗಿಸತಕ್ಕ ಜ್ಞಾನವನ್ನು ನೀನು ಸಾಧುಗಳಿಗೆ ಉಪದೇಶಿಸುತ್ತಿರು. ಇದರಿಂದ ನಿನಗೂ ಶ್ರೇಯಸ್ಸುಂಟು. 10 ಲಕ್ಷ ಅಶ್ವಮೇಧಗಳನ್ನು ಮಾಡಿದವನೂ ನನ್ನ ಭಕ್ತರು ಹೊಂದತಕ್ಕ ಉತ್ತಮ ಪದವನ್ನು ಪಡೆಯಲಾರನು ಎಂದನು. ಯುಧಿಷ್ಠಿರ, ಹೀಗೆ ಭಗವಂತನು ನಾರದನಿಗೆ ಉಪದೇಶಿಸಿದ ಅಂಶವನ್ನು ನಿನಗೆ ನಾನು ಹೇಳಿರುವೆನು. ನೀನು ಏಕಾಗ್ರಚಿತ್ತನಾಗಿದ್ದು ತ್ರಿಗುಣಗಳನ್ನು ಮೀರಿ ಜ್ಞೇಯ ವಸ್ತುವಾದ ಆ ಪರಮಾತ್ಮನನ್ನು ಧ್ಯಾನಿಸು. ಅವ್ಯಯವೆನಿಸಿದ ಆ ಪರವಸ್ತುವನ್ನೇ ಸರ್ವಭಾವದಿಂದ ಭಜಿಸುತ್ತಿರು. ನಾರದನು ಭಗವಂತನ ದಿವ್ಯೋಪದೇಶವನ್ನು ಕೇಳಿದುದು ಮೊದಲು ಅವನಲ್ಲಿ ಅನನ್ಯ ಭಕ್ತಿಯಿಂದ ಭಜಿಸುತ್ತಿದ್ದನು. ಋಷಿಯು ದೇವನೂ ಆದ ಆ ಶ್ರೀಮನ್ನಾರಾಯಣನನ್ನು ಇತರ ಕಾರ್ಯಾತುರವಿಲ್ಲದೆ 10 ಸಂವತ್ಸರಗಳವರೆಗೆ ಭಜಿಸುತ್ತಾ ಆ ಮಂತ್ರವನ್ನು ಜಪಿಸುವವನು ವಿಷ್ಣು ಸಾನ್ನಿಧ್ಯವನ್ನು ಹೊಂದುವನು. ಆ ಶ್ರೀಹರಿಯಲ್ಲಿ ಭಕ್ತಿಯುಳ್ಳವನಿಗೆ ಬೇರೆ ಮಂತ್ರಗಳೇನೂ ಬೇಕಾದುದಿಲ್ಲ. ಓಂ ನಮೋ ನಾರಾಯಣಾಯ ಎಂಬಿ ಮಂತ್ರವೊಂದೇ ಸಮಸ್ತ ಫಲಗಳನ್ನು ಕೊಡುವುದು. ಓ ಅನುಸ್ಮೃತಿಯೇ, ಈ ಅನುಸ್ಮೃತಿಯೇ ಅವನ ಬುದ್ಧಿಯನ್ನು ಪಕ್ವ ಮಾಡುವುದು. ಅವನು ದುಃಖ, ಶೋಕ, ರಾಗಾದಿಗಳಿಂದ ಮುಕ್ತನಾಗಿ ನಿಶ್ಚಿಂತನಾಗಿ ಶಾಶ್ವತ ಸುಖವನ್ನು ಹೊಂದುವನು. ಇದು 210ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.